News18 digital ವೀಕ್ಷಕರಿಗೆ ಸ್ವಾಗತ. ನಾನು ಚಂದ್ರಕಾಂತ್ ಸುಗಂಧಿ. ದೇಶದಲ್ಲಿ ಲೋಕಸಭಾ ಚುನಾವಣೆಗೆ ದಿನಗಣನೆ ಆರಂಭವಾಗಿದ್ದು, ಇನ್ನು 2-3 ದಿನಗಳಲ್ಲಿ ಲೋಕಸಭಾ ಚುನಾವಣೆಯ ದಿನಾಂಕ ನಿಗದಿಯಾಗಲಿದೆ. ಆದರೆ ಇದುವರೆಗೂ ಕೂಡ ಬೆಳಗಾವಿ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗಳು ಯಾರು ಅಂತಕ್ಕಂಥದ್ದು ಸಾಕಷ್ಟು ಕುತೂಹಲವನ್ನು ಕೆರಳಿಸಿದೆ. ಏನು ಇಬ್ಬರು ಸಚಿವರ ನಡುವಿನ ಹಾವು ಏಣಿ ಆಟದಿಂದ ಕಾರ್ಯಕರ್ತರು ಸುಸ್ತಾಗಿದ್ದಾರೆ. ಜೊತೆಗೆ ರಾಜ್ಯ ಮಟ್ಟದ ನಾಯಕರು ಕೂಡ ನೀವೇ ಒಂದೊಂದೇ ಕ್ಷೇತ್ರಕ್ಕೆ ಒಬ್ಬೊಬ್ಬ ಹೆಸರನ್ನ ಕಳಿಸಿ ಅನ್ನೋದರ ಮೂಲಕ ಇಬ್ಬರು ಸಚಿವರ ಮೇಲೇ ಈ ಒಂದು ಅಭ್ಯರ್ಥಿಗಳ ಆಯ್ಕೆಯ ಹೊಣೆಯನ್ನ ಸದ್ಯ ನೀಡಲಾಗಿದೆ. ಬೆಳಗಾವಿಗೆ satish jarkiholi ಪುತ್ರಿ ಪ್ರಿಯಾಂಕಾ ಜಾರಕಿಹೊಳಿ ಹೆಸರು ಕೇಳಿ ಬರ್ತಾ ಇದ್ರೆ, ಮತ್ತೊಂದು ಕಡೆ ಏನು ಚಿಕ್ಕೋಡಿಯಿಂದ ಒಬ್ಬ ಕುರುಬ ಅಭ್ಯರ್ಥಿಗೆ ಟಿಕೆಟ್ ಕೊಡಬೇಕು ಅಂತ ಹೇಳಿ ಮೊದಲು ಹೇಳಲಾಗುತ್ತಿತ್ತು. ಆದ್ರೆ ಈಗ ಸಮೀಕರಣ ಬದಲಾಗಿದೆ. ಯಾಕಂದ್ರೆ ಬೆಳಗಾವಿ ಲೋಕಸಭಾ ಕ್ಷೇತ್ರಕ್ಕೆ 5 ರಿಂದ 6 ಜನ ಕಾಂಗ್ರೆಸ್ನ ಮುಖಂಡರುಗಳು ಅರ್ಜಿ ಸಲ್ಲಿಸಿದ್ರು. ಈಗ ಆ ಎಲ್ಲ ಹೆಸರುಗಳು ಪಕ್ಕಕ್ಕೆ ಉಳಿದಿದ್ದು, ಪ್ರಮುಖವಾಗಿ ಇಬ್ಬರ ಹೆಸರನ್ನ ಸದ್ಯ ಕೇಳಿ ಬರ್ತಾ ಇದೆ. ಒಂದು ವೈದ್ಯ ಗಿರೀಶ್ ಸೋನ್ವಾಲ್ಕರ್, ಮತ್ತೊಂದು ಕಡೆ ಏನು ಅಂದ್ರೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಪುತ್ರ ಮೃಣಾಲ್ ಹೆಬ್ಬಾಳ್ಕರ್ ಹೆಸರು ಈಗ ಅಂತಿಮವಾಗಿ ಕೇಳಿ ಬರ್ತಾ ಇದೆ. ಏನು ಮೊದಲೇ ಚುನಾವಣೆ ಮೊದಲೇ ನೀವು ಹೇಳಬೇಕಿತ್ತು ಅಂತಕ್ಕಂಥದ್ದು satish jarkiholi ಅವರ ವಾದ. ಹೀಗಾಗಿ ಈ ಒಂದು ಬೆಳಗಾವಿ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಆಯ್ಕೆ ಸದ್ಯ ಕಗ್ಗಂಟಾಗಿರ್ತಕ್ಕಂಥದ್ದು. ಈಗ ಬೆಳಗಾವಿ ಏರ್ಪೋರ್ಟ್ ಆಗಿರ್ಬೋದು, ಬೆಂಗಳೂರು, ದೆಹಲಿ ಮಟ್ಟದಲ್ಲಿ ಏನು ಸಿಎಂ ಡಿಸಿಎಂ ಸಭೆ ನಡೆಸಿದ್ರು ಕೂಡ ಯಾವುದೇ ಅಂತಿಮ ನಿರ್ಧಾರಕ್ಕೆ ಬರಕ್ಕೆ ಸಾಧ್ಯವಾಗಿಲ್ಲ. ಹೀಗಾಗಿ ಇನ್ನೆರಡು ಮೂರು ದಿನಗಳ ಗಡುವನ್ನು ಕೂಡ ರಾಜ್ಯ ಮಟ್ಟದ ನಾಯಕರು ಬೆಳಗಾವಿ ಜಿಲ್ಲೆಯ ಇಬ್ಬರ ಸಚಿವರಿಗೆ ನೀಡಿದ್ದಾರೆ. ಇಬ್ಬರು ಒಮ್ಮತದ ಅಭ್ಯರ್ಥಿಯನ್ನ ಹೆಸರನ್ನ ಸೂಚನೆ ಮಾಡುವಂತೆ ಸದ್ಯ ಹೇಳಿರ್ತಕ್ಕಂಥದ್ದು. ಆದರೆ ಇದುವರೆಗೂ ಕೂಡ ಸಚಿವರ ನಡುವೆ ಪರಸ್ಪರ ಏನು ಸೌಹಾರ್ದತೆ ಮತ್ತು ಪರಸ್ಪರ ಅಭ್ಯರ್ಥಿ ಆಯ್ಕೆ ವಿಚಾರದಲ್ಲಿ ಒಮ್ಮತ ಮೂಡಿಲ್ಲ. ಹೀಗಾಗಿ ಸಾಕಷ್ಟು ಗೊಂದಲ ಈಗ ಬೆಳಗಾವಿ ಅಭ್ಯರ್ಥಿ ಆಯ್ಕೆ ವಿಚಾರದಲ್ಲಿ ಸೃಷ್ಟಿಯಾಗಿರ್ತಕ್ಕಂಥದ್ದು. ಪ್ರಮುಖವಾಗಿ ಬೆಳಗಾವಿಗೆ ಏನು ಪುತ್ರ ಮೃಣಾಲ್ ಹೆಬ್ಬಾಳ್ಕರ್ ಆಯ್ಕೆ ಮಾಡಬೇಕು ಅಂತಕ್ಕಂಥದ್ದು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಬೇಡಿಕೆಯಾಗಿದೆ. ಈ ನೆಲೆಯಲ್ಲಿ ದೆಹಲಿ ಮಟ್ಟದಲ್ಲೂ ಕೂಡ ಲಕ್ಷ್ಮೀ ಹೆಬ್ಬಾಳ್ಕರ್ ಲಾಬಿಯನ್ನ ಮಾಡ್ತಾ ಇದ್ದಾರೆ. ಮತ್ತೊಂದು ಕಡೆ ಲಕ್ಷ್ಮೀ ಹೆಬ್ಬಾಳ್ಕರ್ ಬೇಡಿಕೆ ಏನು ಅಂದ್ರೆ ಚಿಕ್ಕೋಡಿಯಿಂದ ಪ್ರಿಯಾಂಕಾ ಜಾರಕಿಹೊಳಿಯನ್ನ ಕಣಕ್ಕಿಳಿಸಿ. ಯಾಕಂದ್ರೆ ಬೆಳಗಾವಿಯಿಂದ ಸಚಿವೆ ಪುತ್ರ ಕಣಕ್ಕಿಳಿದ ಬಳಿಕ ಏನು ಚಿಕ್ಕೋಡಿಯಿಂದ ಜಾರಕಿಹೊಳಿ ಪುತ್ರಿಗೆ ಏನು ಆ ಟಿಕೆಟ್ ಕೊಟ್ರೆ ಅದು ಎರಡೂ ಕ್ಷೇತ್ರಗಳಲ್ಲೂ ಗೆಲ್ಲೋಕೆ ಸುಲಭ ಆಗುತ್ತೆ ಮತ್ತು ಯಾವುದೇ ಚುನಾವಣೆಯಲ್ಲಿ ತಂತ್ರ ಪ್ರತಿತಂತ್ರ ಮಾಡಕ್ಕೆ ಅವಕಾಶ ಸಿಗಲ್ಲ ಅಂತಕ್ಕಂಥದ್ದು ಲಕ್ಷ್ಮೀ ಹೆಬ್ಬಾಳ್ಕರ್ ಲೆಕ್ಕಾಚಾರವಾಗಿದೆ. ಹೀಗಾಗಿ satish jarkiholi ಪುತ್ರಿಯನ್ನ ಕಣಕ್ಕೆ ಇಳಿಸಲೇಬೇಕು ಅಂತಕ್ಕಂಥದ್ದು ಲಕ್ಷ್ಮೀ ಹೆಬ್ಬಾಳ್ಕರ್ ಬೇಡಿಕೆಯಾಗಿದೆ. ಈಗಾಗಲೇ ಡಿಕೆ ಶಿವಕುಮಾರ್, ಸಿದ್ದರಾಮಯ್ಯ ಸೇರಿದಂತೆ ಅನೇಕ ನಾಯಕರು satish jarkiholi ಮೇಲೆ ಒತ್ತಡವನ್ನು ಹೇರ್ತಾ ಇದ್ದಾರೆ, ನಿಮ್ಮ ಪುತ್ರಿಯನ್ನ ಕಣಕ್ಕಿಳಿಸಿ ಚಿಕ್ಕೋಡಿಯಿಂದ ಅಂತೇಳಿ. ಆದರೆ satish jarkiholi ಈವರೆಗೂ ಕೂಡ ಯಾವುದೇ ನಿರ್ಧಾರಕ್ಕೆ ಬಂದಿಲ್ಲ. ನನಗೆ ಸಮಯಾವಕಾಶ ಬೇಕು ಅಂತಕ್ಕಂಥದ್ದು satish jarkiholi ಅವರ ನಿರ್ಧಾರವಾಗಿದೆ ಮತ್ತು ಅವರು ಸದ್ಯ ಈ ಒಂದು ಪುತ್ರಿಯನ್ನ ಕಣಕ್ಕಿಳಿಸುವ ವಿಚಾರದಲ್ಲಿ ಗೊಂದಲದಲ್ಲಿದ್ದಾರೆ ಅಂತಕ್ಕಂಥ ಮಾತುಗಳು ಕೇಳಿ ಬರ್ತಾ ಇದೆ. ಈ ಹಿಂದೆ ಬೆಳಗಾವಿಯಲ್ಲಿ ನಡೆದಂತಹ ಒಂದು ಕುರುಬ ಸಮುದಾಯದ ಒಂದು ಬೃಹತ್ ಸಮಾವೇಶದಲ್ಲಿ satish jarkiholi ಒಂದು ಘೋಷಣೆಯನ್ನ ಮಾಡಿದ್ರು. ಅದು ಅವತ್ತಿನ ಮಟ್ಟಿಗೆ ದೊಡ್ಡ ಆಶ್ಚರ್ಯವನ್ನು ಕೂಡ ರಾಜಕೀಯದಲ್ಲಿ ಸೃಷ್ಟಿಯಾಗಿತ್ತು. ಏನು ಬೆಳಗಾವಿಯಿಂದ ಲಿಂಗಾಯತ್ ಸಮುದಾಯಕ್ಕೆ, ಚಿಕ್ಕೋಡಿಯಿಂದ ಕುರುಬ ಸಮುದಾಯಕ್ಕೆ ಈ ಬಾರಿ ನಾವು ಟಿಕೆಟ್ ಕೊಡ್ತೀವಿ ಅಂತಕ್ಕಂಥದ್ದು. ಆದ್ರೆ ಈಗ ಸದ್ಯ ರಾಜಕೀಯ ಒತ್ತಡಗಳು satish jarkiholi ಮೇಲೆ ತೀವ್ರಗೊಳ್ತಾ ಇವೆ. ಹೀಗಾಗಿ satish jarkiholi ಇಕ್ಕಟ್ಟಿನಲ್ಲಿ ಸಿಲುಕಿದ್ದಾರೆ. ಯಾಕಂದ್ರೆ ಚಿಕ್ಕೋಡಿಯಿಂದ ಕಳಿಸಿದಂತಹ 3 ಹೆಸರನ್ನ ಹೈಕಮಾಂಡ್ ತಿರಸ್ಕಾರ ಮಾಡಿದೆ. ಈ ಅಭ್ಯರ್ಥಿಗಳು ಸೂಕ್ತರಲ್ಲ ಅಂತಕ್ಕಂಥ ಕಾರಣವನ್ನ ಕೊಟ್ಟಿದೆ ಅಂತಕ್ಕಂಥದ್ದು ಚರ್ಚೆ ಆಗ್ತಿದೆ. ಈ ನಡುವೆ satish jarkiholi ಪುತ್ರಿಯನ್ನ ಕಣಕ್ಕಿಳಿಸಬೇಕು ಅಂತಕ್ಕಂಥದ್ದು ಹೈಕಮಾಂಡ್ ನಲ್ಲೂ ಕೂಡ ಚರ್ಚೆ ಆಗಿದೆ. ಏನು ಈ ಹಿಂದೆ ಅಂದ್ರೆ ಪ್ರಬಲವಾಗಿ ಅಲ್ಲಿ ಏನು ದಿವಂಗತ ವಸಂತರಾವ್ ಪಾಟೀಲ್ರ ಕುಟುಂಬ ಅಲ್ಲಿ ಚಿಕ್ಕೋಡಿ ಭಾಗದಲ್ಲಿ ಹಿಡಿತ ಸಾಧಿಸಿತ್ತು. ಬಳಿಕ ಕುರುಬ ನಾಯಕರಲ್ಲಿ ಅನೇಕ ಪೈಪೋಟಿಗಳಲ್ಲಿ ನಡೀತವೆ. ಸದ್ಯ ಈಗ ಲಕ್ಷ್ಮಣರಾವ್ ಚಿಂಗಳೆ ಹೆಸರನ್ನ ರಾಜ್ಯಕ್ಕೆ ಕಳಿಸಲಾಗಿತ್ತು. ಆದ್ರೆ ರಾಜ್ಯ ಮಟ್ಟದ ನಾಯಕರು ಅದಕ್ಕೆ ಸಕಾರಾತ್ಮಕವಾಗಿ ಸ್ಪಂದನೆ ಮಾಡಿಲ್ಲ. ಏನು ವಸಂತರಾವ್ ಅವರ ಪುತ್ರ ಅಮರ್ ಸಿಂಗ್ ಪಾಟೀಲ್ ಕೂಡ ಬೆಳಗಾವಿ ಲೋಕಸಭಾ ಕ್ಷೇತ್ರದ ಆಕಾಂಕ್ಷಿಯಾಗಿದ್ರು, ಅವರನ್ನೇ ಚಿಕ್ಕೋಡಿಯಿಂದ ಸ್ಪರ್ಧೆ ಮಾಡ್ತಾರ. ಮತ್ತೊಂದು ಕಡೆ ಏನು ಪ್ರಕಾಶ್ ಹುಕ್ಕೇರಿ, ಗಣೇಶ್ ಹುಕ್ಕೇರಿ ಅಂದ್ರೆ ಚಿಕ್ಕೋಡಿ ಭಾಗದ ಪ್ರಭಾವಿ ಕಾಂಗ್ರೆಸ್ ನಾಯಕರಾದಂತಹ ಪ್ರಕಾಶ್ ಹುಕ್ಕೇರಿಗೂ ಕೂಡ ಕಾಂಗ್ರೆಸ್ ಹೇಳಿತ್ತು ನೀವು ಈ ಬಾರಿ ಸ್ಪರ್ಧೆ ಮಾಡಿ ಅಂತ. ಆದ್ರೆ ಈಗ ಕಡ್ಡಿ ಮುರಿದಂತೆ ಪ್ರಕಾಶ್ ಹುಕ್ಕೇರಿ ನಾನು ಈ ಬಾರಿ ಚುನಾವಣೆಗೆ ಸ್ಪರ್ಧೆ ಮಾಡಲ್ಲ, ನಾನು ಫುಟ್ಬಾಲ್ ಅಲ್ಲ ಅನ್ನೋದ್ರ ಮೂಲಕ ಕಾಂಗ್ರೆಸ್ನಲ್ಲಿರ್ತಕ್ಕಂಥ ಸಿದ್ದರಾಮಯ್ಯ ಸೇರಿದಂತೆ ಅನೇಕರಿಗೆ ಟಾಂಗ್ ಅನ್ನ ಕೊಟ್ಟಿರ್ತಕ್ಕಂಥದ್ದು. ಯಾಕಂದ್ರೆ 2013ರಲ್ಲಿ ಪ್ರಕಾಶ್ ಹುಕ್ಕೇರಿ ರಾಜ್ಯದಲ್ಲಿ ಏನು ಸಚಿವರಾಗಿ ಕೆಲಸ ಮಾಡ್ತಾರೆ. ಅವರು ಸಕ್ಕರೆ ಸಚಿವರಾಗಿದ್ದಂತ ಸಂದರ್ಭದಲ್ಲಿ ಎದುರಾದಂತಹ ಲೋಕಸಭಾ ಚುನಾವಣೆಗೆ ಅವರನ್ನ ಬಲವಂತವಾಗಿ ಸ್ಪರ್ಧೆ ಮಾಡುವಂತೆ ಕಾಂಗ್ರೆಸ್ ಒತ್ತಡ ಇರುತ್ತೆ. ಬಳಿಕ ಸ್ಪರ್ಧಿಸಿ ಅವರು ಲೋಕಸಭಾ ಸದಸ್ಯರಾಗ್ತಾರೆ. ಬಳಿಕ ಚಿಕ್ಕೋಡಿಯ ಉಪಚುನಾವಣೆಯಲ್ಲಿ ಅವರ ಪುತ್ರ ಗಣೇಶ್ ಹುಕ್ಕೇರಿಗೆ ಹೇಳ್ತಾರೆ. ಗಣೇಶ್ ಹುಕ್ಕೇರಿ ಸತತ 4 ಚುನಾವಣೆಯಲ್ಲಿ ಕೂಡ ಗೆದ್ರು ಕೂಡ ಇದುವರೆಗೂ ಸಚಿವ ಸ್ಥಾನ ಕೊಟ್ಟಿಲ್ಲ. ಆ ಸಂದರ್ಭದಲ್ಲಿ ಏನು ಚುನಾವಣಾ ಉಸ್ತುವಾರಿಯಾಗಿರ್ತಕ್ಕಂಥ MB Patil ಆಗಿರ್ಬೋದು ಮತ್ತು ಸಿದ್ದರಾಮಯ್ಯ ಸೇರಿದಂತೆ ಅನೇಕರು ಏನು ಗಣೇಶ್ ಹುಕ್ಕೇರಿಯನ್ನ ಮಂತ್ರಿ ಮಾಡ್ತೇವೆ ಮತ್ತೆ ಚಿಕ್ಕೋಡಿಯನ್ನ ಜಿಲ್ಲೆ ಮಾಡ್ತೇವೆ ಅಂತಕ್ಕಂಥ ಮಾತನ್ನ ಕೊಟ್ಟಿದ್ರು. ಇದುವರೆಗೂ ಕೂಡ ಯಾವುದೇ ಭರವಸೆ ಇಡಿಲ್ಲ. ಹೀಗಾಗಿ ಪ್ರಕಾಶ್ ಹುಕ್ಕೇರಿ ಸಿಟ್ಟಾಗಿದ್ದಾರೆ, ನಾನೇನು ಫುಟ್ಬಾಲ್ ಅಲ್ಲ ಅಂತಕ್ಕಂಥದ್ದು ಅವರ ಈಗ ಸದ್ಯದ ಹೇಳಿಕೆ ಆಗಿದೆ. ಏನು ಪ್ರಕಾಶ್ ಹುಕ್ಕೇರಿ ಏನು ಬಳಿಕ ರಾಜಕೀಯವಾಗಿ ಸ್ಥಾನವನ್ನ ಗಟ್ಟಿ ಮಾಡ್ಕೊಳ್ಳೋಕೆ ಪ್ರಯತ್ನವನ್ನ ಮಾಡಿದ್ರು. ಬಳಿಕ ಅವರಿಗೆ ಸಿಕ್ಕಂತದ್ದು ಶಿಕ್ಷಕರ ಕ್ಷೇತ್ರದ ಮೂಲಕ ಈಗ ಸದ್ಯ ವಿಧಾನ ಪರಿಷತ್ ಸದಸ್ಯರಾಗಿ ಕೆಲಸ ಮಾಡ್ತಿದ್ದಾರೆ. ಇನ್ನೂ 4 ವರ್ಷದ ಅವಧಿ ಇರೋ ಹಿನ್ನೆಲೆಯಲ್ಲಿ ಪ್ರಕಾಶ್ ಹುಕ್ಕೇರಿಯು ಕೂಡ ಈಗ ಆಸಕ್ತಿಯನ್ನ ತೋರಿಸ್ತಾ ಇದ್ದಾರೆ.
ಸುಮಾರು ಇವತ್ತು ಹಾಲು ಮತದ ಸಮಾಜದ್ದು 3 ಲಕ್ಷ ಮತದಾರ ನಮ್ಮ ಚಿಕ್ಕೋಡಿ ಲೋಕಸಭಾದಾಗ ಅದಾವ, 3 ಲಕ್ಷ ಸದಸ್ಯರು. ಅವರು ಘೋಷಣೆ ಮಾಡಿದ್ದು ಅತ್ಯಂತ ಸೂಕ್ತ ಅಂತೇಳಿ ನಾವು ವೈಯಕ್ತಿಕವಾಗಿ ತಿಳ್ಕೊಂಡಿದ್ದೀನಿ. ಯಾರು ಜಿಲ್ಲಾ ಉಸ್ತುವಾರಿ ಸಚಿವರು. ಮೊನ್ನೆ ನೀವು ಕೂಡ ನಾವು ಬೆಂಗಳೂರಿಗೆ ಹೋದಾಗ ರಾಜ್ಯಸಭಾ ಏನಿತ್ತು ವೋಟಿಂಗ್ಕಿಂತ ಮೊದಲೇ ದಿವಸ ನಾವು ಸಿದ್ದರಾಮಯ್ಯ ಅವರ ಜೊತೆ ಮಾತಾಡಿ, ಇಲ್ಲ ನೀವು ಯಾವುದೇ ಪರಿಸ್ಥಿತಿಯಲ್ಲಿ ಹಾಲು ಮತದ ಸಮಾಜದವರಿಗೆ ನೀವು ಟಿಕೆಟ್ ಕೊಡಬೇಕಂತ ವಿನಂತಿ ಮಾಡಿಕೊಂಡಿವಿ. ಮತ್ತು ನಾನು ಯಾವುದೇ ಪರಿಸ್ಥಿತಿಯೊಳಗೆ ನಾವೆಲ್ಲರೂ ಕುಡ್ಕೊಂಡು ಪ್ರಯತ್ನ ಮಾಡಿ ಹಾಲು ಮತದ ಸಮಾಜದವ್ರು ಯಾರು ಟಿಕೆಟ್ ಕೊಡ್ತೀರಿ ನಾವು ಆರಿಸಿ ತರ್ತೇವೆ ಅಂತ ನಾವು ಹೋಗಿ ಹೇಳಿದ್ದೇವೆ. ಅವರು ಆ ದಿವಸ ಹೇಳಿದ್ದೆವು. ಈ ಸಾರಿ ನಾನು ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಿಂದ ಯಾವುದೇ ಕಾರಣಕ್ಕೂ ಸ್ಪರ್ಧೆ ಮಾಡೋದಿಲ್ಲ. ಎಷ್ಟ ನನ್ನ ಮೇಲೆ ಆಯ್ಕೆ ಮಾಡಿ ಒತ್ತಡ ಬಂದರೂ ಕೂಡ ನಾನು ನಿಲ್ಲುವುದಿಲ್ಲ. ಈಗಾಗಲೇ ನಾ ಈ ವಿಷಯನ ನಾನು ಹೇಳಿದ್ದೇನೆ, 2-3 ಸರಿ ನಾ ವಿಷಯನ ಹೇಳಿದ್ದೇನೆ. ನಾ ಏನು ಫುಟ್ಬಾಲ್ ಅಲ್ಲ, ಈ ಇದು ಇಲ್ಲಿ ಹೋದ್ರೆ ಅಲ್ಲಿ ಹೋಗೋದು, ಅಲ್ಲಿ ಹೋದ್ಮ್ಯಾಗ ಮತ್ತೆ ಇಲ್ಲಿ ಬರೋದು, ಅದಕ್ಕೆ ನಾನು ನಿಲ್ಲಂಗಿಲ್ಲ ಅಂತ ಹೇಳಿ.
ಮತ್ತೊಂದು ಕಡೆ ಏನು ಇತ್ತೀಚೆಗೆ ಬಿಜೆಪಿಯಿಂದ ಕಾಂಗ್ರೆಸ್ಗೆ ಬಂದು ಗೆದ್ದಂತ ಮಾಜಿ ಡಿಸಿಎಂ ಲಕ್ಷ್ಮಣ್ ಸವದಿ ಪುತ್ರನಿಗೂ ಕೂಡ ಕಾಂಗ್ರೆಸ್ ಆಫರ್ ಕೊಟ್ಟಿತ್ತು. ಅವರು ಕೂಡ ಚುನಾವಣೆ ಎದುರಿಸಕ್ಕೆ ಸಿದ್ಧ ಇಲ್ಲ. ಹೀಗಾಗಿ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಟಿಕೆಟ್ ಏನಿದೆ ಇದು ಸಾಕಷ್ಟು ಕಗ್ಗಂಟಾಗಿರ್ತಕ್ಕಂಥದ್ದು. ಅದು ಬಿಜೆಪಿಯಲ್ಲಿ ಮಾತ್ರ, ಕಾಂಗ್ರೆಸ್ನಲ್ಲಿ ಮಾತ್ರವಲ್ಲ, ಬಿಜೆಪಿಯಲ್ಲಿ ಕೂಡ ಅದೇ ರೀತಿ ಅದೇ ಸ್ಥಿತಿ ನಿರ್ಮಾಣವಾಗಿದೆ. ಅಲ್ಲಿ ಹಾಲಿ ಸಂಸದ ಏನು ಅಣ್ಣಾ ಸಾಬ್ ಜೊಲ್ಲೆಗೆ ಟಿಕೆಟ್ ತಪ್ಸಕ್ಕೆ ಮಹತ್ವದ ಚರ್ಚೆಗಳು, ಬೆಳವಣಿಗೆಗಳು ನಡೀತವೆ. ಅಲ್ಲಿ ಅಣ್ಣಾ ಸಾಬ್ ಜೊಲ್ಲೆಗೆ ಟಿಕೆಟ್ ತಪ್ಪಿಸಬೇಕು ಅಂತಕ್ಕಂಥದ್ದು ಬಿಜೆಪಿಯ ಒಂದು ಬಣದ ಲೆಕ್ಕಾಚಾರವಾಗಿದೆ. ಏನು ಈ ಹಿಂದೆ ರಮೇಶ್ ಕತ್ತಿ ಅಲ್ಲಿ ಗೆದ್ದಿದ್ರು. ರಮೇಶ್ ಕತ್ತಿ ಈ ಬಾರಿ ಟಿಕೆಟ್ಗಾಗಿ ತೀವ್ರ ಪೈಪೋಟಿಯನ್ನು ನಡೆಸ್ತಾ ಇದ್ದಾರೆ. ಬಿಜೆಪಿ ಕೂಡ ಮಹತ್ವದ ಸಭೆಯನ್ನ ದೆಹಲಿ ಮಟ್ಟದಲ್ಲಿ ನಡೆಸ್ತಾ ಇದೆ. ರಮೇಶ್ ಕತ್ತಿಗೆ ಟಿಕೆಟ್ ಕೊಡ್ಬೇಕಾ, ಅಣ್ಣಾ ಸಾಬ್ ಜೊಲ್ಲೆಗೆ ಕೊಡ್ಬೇಕಾ ಅಥವಾ ಹೊಸ ಮುಖಕ್ಕೆ ಅಲ್ಲಿ ಮಣೆ ಹಾಕ್ಬೇಕಾ ಅಂತಕ್ಕಂಥದ್ದು ಬಿಜೆಪಿಯಲ್ಲೂ ಕೂಡ ಸಾಕಷ್ಟು ಗೊಂದಲ ಸೃಷ್ಟಿಯಾಗಿದೆ. ಮತ್ತೊಂದು ಕಡೆ ಏನು ಕೆಎಲ್ಇ ಕಾರ್ಯಾಧ್ಯಕ್ಷ ಮಾಜಿ ರಾಜ್ಯಸಭಾ ಸದಸ್ಯ ಪ್ರಭಾಕರ್ ಕೋರೆ ಕೂಡ ತಮ್ಮ ಪುತ್ರನಿಗೆ ಟಿಕೆಟ್ ಕೊಡಬೇಕು ಅಂತಕ್ಕಂಥದ್ದು ಅವರ ಬೇಡಿಕೆಯಾಗಿದೆ. ಹೀಗಾಗಿ ಮೂರು ಜನರ ನಡುವೆ ಬಿಜೆಪಿಯಲ್ಲಿ ದೊಡ್ಡ ಮಟ್ಟದ ಟಿಕೆಟ್ ಫೈಟ್ ನಡೀತಾ ಇದ್ದು, ಕಾಂಗ್ರೆಸ್ನಲ್ಲೂ ಕೂಡ ಅದು ಇದಕ್ಕಿಂತ ಭಿನ್ನ ಸ್ಥಿತಿ ಏನಿಲ್ಲ. ಒಟ್ಟು ಬೆಳಗಾವಿ ಜಿಲ್ಲೆಯಲ್ಲಿ ರಾಜ್ಯದಲ್ಲಿ ಕಾಂಗ್ರೆಸ್ ಇಂದ 7 ಜನ ಅಭ್ಯರ್ಥಿಗಳನ್ನು ಈಗಾಗಲೇ ಕಣಕ್ಕಿಳಿಸಲಾಗಿದೆ. ಆದರೆ ಚಿಕ್ಕೋಡಿ ಮತ್ತು ಬೆಳಗಾವಿ ಅಭ್ಯರ್ಥಿಗಳ ಆಯ್ಕೆ ಏನಿದೆ ಇದು ಮೂರನೇ ಪಟ್ಟಿಯಲ್ಲಿ ಬರಲಿದೆ ಅಂತಕ್ಕಂಥದ್ದು ಲೆಕ್ಕಾಚಾರವಾಗಿದೆ. ಈಗಾಗಲೇ ಬಿಜೆಪಿ ಆಕಾಂಕ್ಷಿಗಳು ಅಂದ್ರೆ ಬೆಳಗಾವಿ ಚಿಕ್ಕೋಡಿ ಆಕಾಂಕ್ಷಿಗಳು ಈಗಾಗಲೇ ದೆಹಲಿ ಮಟ್ಟದಲ್ಲಿ ಠಿಕಾಣಿ ಹೂಡಿದ್ದು ದೆಹಲಿ ನಾಯಕರನ್ನ ನಿತ್ಯ ಭೇಟಿಯಾಗಿ ಟಿಕೆಟ್ಗಾಗಿ ಬೇಡಿಕೆ ಇಡ್ತಾ ಇದ್ದಾರೆ. ಒಟ್ಟು ಬೆಳಗಾವಿ ಜಿಲ್ಲೆಯಲ್ಲಿ ಇಬ್ಬರು ಸಚಿವರಿದ್ದಾರೆ. ಇದು ತಂತ್ರ ಮತ್ತು ಪ್ರತಿತಂತ್ರದ ಭಾಗವಾಗಿ ಕಾಂಗ್ರೆಸ್ನ ಟಿಕೆಟ್ ಆಕಾಂಕ್ಷಿಗಳ ಆಯ್ಕೆ ಏನು ಸದ್ಯ ಕಗ್ಗಂಟಾಗಿರ್ತಕ್ಕಂಥದ್ದು. ಒಂದ್ ವೇಳೆ ಬೆಳಗಾವಿಯಿಂದ ಮೃಣಾಲ್ ಹೆಬ್ಬಾಳ್ಕರ್ ಸ್ಪರ್ಧೆ ಮಾಡಿದ್ರೆ, satish jarkiholi ಒಪ್ಕೊಂಡ್ರೆ ಚಿಕ್ಕೋಡಿಯಿಂದ ಪ್ರಿಯಾಂಕಾ ಜಾರಕಿಹೊಳಿ ಕೂಡ ಕಣಕ್ಕಿಳಿದಿದ್ದಾರೆ. ಪ್ರಿಯಾಂಕಾ ಜಾರಕಿಹೊಳಿ ಚಿಕ್ಕೋಡಿಯಿಂದ ಕಣಕ್ಕಿಳಿಯುವುದರ ಹಿಂದೆ ಹಲವು ಲೆಕ್ಕಾಚಾರ ಇದೆ. ಯಾಕಂದ್ರೆ ಚಿಕ್ಕೋಡಿಯಲ್ಲಿ ಈಗಾಗಲೇ ಕಾಂಗ್ರೆಸ್ನ ಶಾಸಕರ ಸಂಖ್ಯೆ ಹೆಚ್ಚಿದೆ. ಅದೇ ರೀತಿ ಮೂರು ಅಲ್ಲಿ ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿ ಅಂದ್ರೆ ಮೀಸಲು ಕ್ಷೇತ್ರ, 2 SC 1 ST ಮೀಸಲಿರ್ತಕ್ಕಂಥದ್ದು. ಕುರುಬ ಸಮುದಾಯದ ಮತಗಳು ಕೂಡ ಸಾಕಷ್ಟು ಸಂಖ್ಯೆಯಲ್ಲಿದೆ. ಹೀಗಾಗಿ ಕಾಂಗ್ರೆಸ್ ಗೆಲ್ಲಬಹುದು ಅಂತಕ್ಕಂಥದ್ದು ಕಾಂಗ್ರೆಸ್ನ ಹೈಕಮಾಂಡ್ನ ಲೆಕ್ಕಾಚಾರವಾಗಿದೆ.